ಅವ್ನ್ ಬರೇ ಗಂಡನ ಕ್ಯಾರೆಕ್ಟರ್ ಸುಮ್ ಕುಂದ್ರು ಇಂಥ ಕ್ಯಾರೆಕ್ಟರ್ ಕೊಡ್ತಿ.
ಊಟ ಕೊಡುವಾರ.
ಮಗಲ ಹುಡುಗಿ ನೋಡ್ರೆ ಚಂದ ಇರ್ತೈತೆ.
ಗಂಡ ನಾ ಆಕ್ಚುಲಿ ನಾನು ಮುಟ್ಟ ಕೊಡುವಲ್ಲ, ಮಿಂಡಾಣ ಬಂದು ಮುಟ್ಟಾತಾನ.
ನೋಡೋಣ ಇದು.
ಇಷ್ಟು ಬರೋದು ನೋಡೋಣ.
ಈಸಿಗೋ ಬರ್ತೈತೆ ನೋಡ. ಅಂದ್ರೆ ನೀನೇ ಒಂದು ಸ್ವಲ್ಪ ಬಾಣ.
ಹಿಂದೆ ತಿರುಗಿ ನೋಡುತ್ತ ಬಿಡೋಣ ಬೇಕಾದ್ರೆ ಇವ್ರು.
ಇಷ್ಟೇ ನೋಡು.
ನಮಗದ ಎಲ್ಲೇ ಒಂದ್ ಹತ್ರ ಕೂತ್ ಕಾಟ ಕೊಡತ್ತ ಅನ್ನೋ ಥರ ಬೇಕದ.
ಈ ಥರ ತಗೊಂಡ.
ಹಂಗ ಮಾಡ್ರೆ ನಾವು ನೋಡಿ ಅದನ್ನ ರಿಯಾಕ್ಟ್ ಮಾಡ್ಬೇಕು. ಎದಿಗೆ ಆ ಕಣ್ಣು ಹೊಡೆದು ಬಿಡ್ಲಿ ಬೇಕಾದ್ರೆ, ಎದಿಗೆ ಬಿದ್ದಂಗ ಗುಂಡಿನ ಇಟ್ಟ ಅಂತೇಳಿ ನಾ ಹಿಂಗ ಹಿಡ್ಕೊತಾನೆ. ಇಲ್ಲ ಬೇಕಾದ್ರೆ ಹಿಂಗ ಬೆಳಕು ಬೇಕಾದ್ರೆ ಹುಡುಗರು ಹಿಡ್ಕೊತಾರ. ಲಾಸ್ಟಿಗೆ ಒಂದ್ ಹತ್ರ ಸೇಮ್ ಇತ್ತಲ್ಲ, ಅದು ಯಾವ್ದು?
ಇಲ್ಲ ಅಂದ್ರೆ ಅಣ್ಣ, ಇಲ್ಲೇ ಅಲ್ಲಿ ಮ್ಯಾಲ್ ಮಾಡಿಸಿ ನಿಮ್ ತೆಳಗ್ ಹಾಕಿ ನೋಡಿದಕ್ಕೆ ನೀವು ಅಲ್ಲಿ ತೆಳಗ್.
ಆ ಬೀಳೋದು ಒಂದ್ ಸೀನ್ ಇತ್ತಲ್ಲ, ಲಿರಿಕ್ ಇತ್ತಲ್ಲ ಹೂವಿಂದ.
ಹಾ, ಅದು
ಅಲ್ಲೇ ಐತೆ. ಬೇರೆ ಏನಾರ ಹೇಳ್ರಿ. ಈಗ ತೋರಿ, ಅವ್ರದ್ದು ವಾರಿ ನೋಟದ ತೋರಿ.
ತಗೊಂಡ್ಬಿಡ್ರಿ ಅಣ್ಣ ಅದು.
ಅದೇ ನೀವು ಎಲ್ಲಿ ಇರ್ತೀರಿ?
ಇಲ್ಲೇ ಇಲ್ಲೇ.
ಬೇಡ.
ಕಂಬದಿಂದ.
ಏನೇ ಸರ್, ಛತ್ರಿ ತೆಗಿಯೋದು ತಲೆ ಕೂತೇನು.
ಅಪ್ಪಿ, ಇನ್ನೊಂದ್ ನಾಲ್ಕು ದಿನ ತಡಿ, ಬರ್ತಾವ ನಿಂತಿರ್ತದ.
ನಾಲ್ಕು ದಿನದಲ್ಲ, ಇವತ್ತಿನ.
ಅಸಹ್ಯ ಅಲ್ಲ ಬಾಯ್, ದೊಡ್ಡ ಅಸಹ್ಯ ಇದು.
ಅಂದ್ರೆ ಏಕದಮ್ ಎಲ್ಲರೂ ಬಾಯ್ಸ್ ಆ್ಯಡ್ ಆಗಕ್ ಬರಂಗಿಲ್ಲಲ್ಲ.
ಅಲ್ಲಿಗೆ ಸೆಕ್ಷನ್.
ಅಲ್ಲೇ ನಿಮ್ ಗ್ಯಾಂಗ್ ಬರ್ಬೇಕು ನೋಟ ಮುಗಿಲಿ. ಆಮೇಲೆ ಹುಡುಗರ ಜೋಡಿ ಕೊಟ್ಟಿದ್ದು ಏನಾರ ಭಾಳ ಕೊಟ್ಟಲ್ಲಿ ಕಾಟ ಪಾಸ್ ಆಗಲಿ.
ಅಡ್ವರ್ಟೈಸ್ಮೆಂಟ್ ಮಾಡತ್ತಾರ ಅವ್ರು, ಪ್ರಮೋಷನ್.
ಜೊತೆ ಮಾಡ್ಮ ಇಲ್ಲ ಸ್ವಲ್ಪ ಜೊತೆ ಜೊತೆ ಮಾಡೋದು. 5 6 7 ಗೋ. ವಾರೆ ನೋಡಿಲ್ಲ, ಇಲ್ಲಿಗೆ ಇರ್ತೀರಲ್ಲ, ಬ್ಯಾಕದೆಯಲ್ಲ. 5 6 7 ವಾರೆ ವಾನಿನ್ನ ವಾರಿ ನೋಟ ಇಟ್ಕೊಡಿ. ಓಕೆ, ಈಗ ಇಷ್ಟು ಕೊಡ್ತೀರಲ್ಲ, ಇಲ್ಲಿಂದನೇ ನೀವು ಫ್ರೇಮ್ನಾಗ ಇರಂಗಿಲ್ಲ ಸರ್. ಕ್ಯಾಮ್ರಾಗೆ ಎದೆಗೆ ಪುಟ್ಟದ ಕಾಟ ಆಟ. ಈಗ ಅಲ್ಲೇ ಇಟ್ಕೊಂಡು.
ಇಲ್ಲೇ.
ಹಾಂ, ಫ್ರೇಮ್ ಇರಂಗಿಲ್ಲ ರೀ ನೀವು, ಫ್ರೇಮ್ ಒಳಗೆ ಇರಂಗಿಲ್ಲ. ಕಣ್ಣು ಹೊಡಿತಾಳಲ್ಲ, ಆ ಕಣ್ಣು ಹೊಡೆದ ಕೂಡ ಇದು.
ನಿಮ್ದು ರಿಯಾಕ್ಷನ್ ಅಡ್ಡ ತಗೊಳ್ಳೋದು.
ಹಾಂ, ಗಿಂಬಲಿಂಗ್ ಇಲ್ಲ ಇಲ್ಲ ಅಣ್ಣ, ಅದನ್ನ ಇರ್ತದ. ಗಿಂಬಲ್ ಇಲ್ಲಿ ಇರ್ತದೆ ಅಣ್ಣ. ಈಗ ಇಷ್ಟ ಇಲ್ಲಿ ಒಬ್ಬ ಇರ್ತೈತಿ, ನೀವು ಇಲ್ಲಿ ಇರ್ತೀರಿ. ಕಣ್ಣಾತ ಇಲ್ಲಿಂದ ಹಿಂಗೆ ತೊಗೊಂಡ್ರೆ ನೀವು ಇಲ್ಲಿ ಎಂಟ್ರಿ ಬರ್ತೀರಿ. ಕ್ಯಾಮ್ರಾ ನೋಡ್ಕೊಂಡು ನೀವು ಎದಿಗೆ ಕೊಟ್ಟದ ಕಾಟ ಇಬ್ರು ಫೇಸ್ ನೋಡ್ಕೊಂಡು ಅಷ್ಟು ಲೈಟ್ ಆಗಿ. ಓಕೆ, ಒಂದು ರೀಲ್ಸ್ ಎಲ್ಲ ಹೋಗೋಣ.
ರೆಡಿ. ಅದು ಒಂದು ಲೈನ್, ಇನ್ನೊಂದು ಲೈನ್. ಎದಿಗೆ ಕೊಟ್ಟದಿ ಕಾಟ ಅನ್ನೋಕ್ಕಿಂತ ಮುಂಚೆ ಒಂದು ಲೈನ್ ಐತೆ, ಅದು ನೋಡ್ರಿ.
ಹಿಂಗೆ ಹಿಡಿತೀನಿ ಅಂತ ಹೇಳಿ.
ಲಿರಿಕ್ಸಿಗೆ ಎಂಟ್ರಿ ಬರ್ರಿ. ಬರೋದು ಹಂಗ ಒಂದ್ಸರಿ ಸೌಂಡ್ ಹಾಕ್ಬಿಡ್ರಿ.
ಹಾಡ ಹಾಕ್ರಿ.
ಫೋನ್ ಅಣ್ಣ, ಅಣ್ಣ, ಫೋನ್ ಸಾಂಗ್.
ಅಣ್ಣ ಅಣ್ಣ ಅಣ್ಣ.
ಸಾಂಗ್.
ನಿಮ್ಮ ಅಭಿಮಾನಿ ಅಣ್ಣ.
ಬೆಳ್ತಂಗಡಿ ಬೆಳ್ತಂಗಡಿ.
ನೀನ ಆಡಿದೈತಿ.
1 ಗೋ.
ವಾರವ ನಿನ್ನ ವಾರಿ ನೋಟ ಭಾರಿ ಕೊಟ್ಟದ ಕಾಟ, ಎದಿಗಿ ಬಿದ್ದಂಗ ಗುಂಡಿನ ಏಟ. ಇಲ್ಲಿ ಎದಿಗೆ ಅಲ್ಲಿ ಹೆಂಗ್ ಬರ್ತದ?
ಅದ.
ಇದು ವಾರೆ ವಾ ನಿನ್ನ ವಾರಿ ನೋಟ ಭಾರಿ ಕೊಟ್ಟದ ಕಾಟ, ಎದಿಗೆ ಬಿದ್ದಂಗ ಗುಂಡಿನ ಏಟ.
ಒಳಗಿನ ಸೈಡ್ ಕಳಿಸ್ಬಿಡಣ.
ಇಲ್ಲ ಇಲ್ಲ, ಎದಿಗೆ
ನೀನು ಹಾರ್ಟ್ ರೇಟ್ ಡಿಲ್ ಆಯ್ತು ನೋಡೋಣ, ಸೌಂಡ್ ಮಾಡ್ತು.
ಎದಿಗೆ ಬಿದ್ದ ಹಿಂಗ್ ಬೇಡ.
ಡಿಲ್ ಆಯ್ತು ನಾವು ಸ್ವಲ್ಪ. ಹೊಡೆದೈತು.
ಇಲ್ಲ, ಗುಂಡು
ಹೆಂಗ?
ಅಲ್ಮವ, ನೀ ಬಡ್ಕೊಳ್ಳೋದು ಸರಿ ಅನ್ಸಲ್ಲ.
ಇದು ನಾವು ಫ್ರೇಮ್ ಹಿಂಗೆ ಇಷ್ಟ ನೋಡಪ್ಪ, ಮತ್ತೆ ನೀನು ಸ್ವಲ್ಪ ಲಘು ಟರ್ನ್ ಆಗ್ಬೇಕು.
ಅಂದ್ರೆ ಓಕೆ, ಈಗ ಇದು ಮುಗಿತೈತೆ.
ಇದು ನೀವು ಬರ್ತೀರಲ್ಲ, ನೀವು ಬಂದಾಗ
ಸರಿ ಸರಿ ಸರಿ.
ಯಾರು ನೀನು ಬರ್ತಿರಲ್ಲ
ನಿಮ್ಮ ವಿಡಿಯೋ ಮಾಡತ್ತಾರ ಬೇಡತ್ತಾರ ನೋಡ್ರಿ.
ನೀನು ಫಸ್ಟ್ ನೋಡಿ, ಆಮೇಲೆ ನನ್ನ ಕಡೆ ಲುಕ್ ಕೊಡು. ಓಕೆ, ಇಲ್ಲಿ ಬಂದಾಗ ನೀ ಇಲ್ಲಿ ಮಾಡ್ತಿರ್ತೀಯಲ್ಲ ಅಣ್ಣ, ಇಲ್ಲಿ ತಗೋ.
ಕಣ್ಣು ಹೊಡಿಬೇಡ್ರಿ, ಜಸ್ಟ್.
ಹಾ ಹಾ.
ಕೊಟ್ಟದ ಕಾಟ.
ಬಾರಿ ಕೊಟ್ಟದ ಕಾಟ ಇದು.
ಅಲ್ಲಿ ಬಂದೂಕ್.
ಇದಾದ್ಮ್ಯಾಗ ಕೊಟ್ಟದ ಕಾಟ ಇದು ಮಾಡ್ತಾರಲ್ಲ, ಎದಿಕೆ ಬಿದ್ದಂಗ.
ಅಲ್ಲ, ಅದು ಅಷ್ಟು ಲೈನ್ ದೊಡ್ಡದೈತೆ ನನಗೆ. ಒಂದ್ಸಲ ಪ್ಲೇ ಮಾಡ್ರಿ ಸಾಂಗ್.
7 go.
1 2 3 4 5 6 7 8 9 10.
ಬರ್ಬೇಕು ನಾವು. ಹಾಡ ಒಂದ್ಸಲ. ಅಷ್ಟು ಸ್ಪೀಡ್ ಆಗತ್ತೆ, ಒಂದ್ ನಿಮಿಷ.
ಅಷ್ಟ ಇತ್ತ.
ಕಡೆ.
Song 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 ಅಣ್ಣ, ಸಾಂಗ್
ಎಲ್ಲಿ ಕೈ ಮಾಡಿದ್ಯಾ ಅನ್ನೋ ಸಾಂಗ್ ಕೇಳಿ.
ಅಯ್ಯೋ.
ಸಾಂಗ್ ಕೇಳ ಕೊಟ್ಬಿಡ್ತೀನಿ, ಅಲ್ಲೇ ಕೈ ಮಾಡ್ಬಿಡ್ರ ಲಾಕ್ ಆಗ್ಬಿಡಂಗ.
ಆಲ್ ವ್ಯೂವರ್ಸ್ ನಿಮಗೆ ಹಾರ್ಟ್ ಕೊಡತ್ತಾರು.
Not coming your home.
Only my home coming.
All yours ಮನಿಗೆ ಬರ್ಬೇಡ.
Only understand you.
ಆರಾಮ್ ಆಕೈತು, ಆರಾಮ್ ಆಕೈತು. ಹಾ, ಆರಾಮ್ ಸಿಗ್ತೈತಿ ಇಲ್ಲಿ ಮಟ್ಟ. ಯಾಕಂದ್ರೆ ನಿನ್ ಲಿಪ್ಸಿಂಗು ಕ್ಯಾರಿ ಆಗ್ತಿರ್ತೈತಲ್ಲ, ಸಿಂಗ್ ಹೊಡಿತೈತಲ್ಲ ಮಟ್ಟ. ರೆಡಿ ರೆಡಿ ಫೈವ್.
ನಾ ಸುಮ್ಮ.
ಹಾ, ನೀ ಹ್ಞೂ ಹ್ಞೂ ಸ್ವಲ್ಪ ಅದನ್ನ ಕ್ಯಾರಿ ಮಾಡಿ ನೀಟಾಗಿ ಹೇಳಿ.
Ready? 5, 5, 6, 7, go. 1, 2, 3, 4, 5, 6, 7, 8, 1, 2. Turn, turn, turn. ಇದು ಜಂಪ್ ಆಗೋದು. 1, 2, 3. First back. 1, 2, 3, 4. Jump. Ready?
ಏನೋ ಮಾಡ್ರಿ ರಿಹರ್ಸಲ್, ಏನೋ ಮಾಡಿ ಪ್ರಾಕ್ಟೀಸ್ ಏನೋ ಮಾಡಿ.
Ready? Ready, 5, ready, 5, 6, 7, go. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8. 1, 2, 3, 4, 5, 6, 7, 8.
ಅಲ್ಲಿ ಈಗ ನಾವೀಗ ಇಲ್ಲಿ ಹೋಗಿ ಅಲ್ಲಿ ಹೋಗೋಣ.
ಹಾಡು ಮಾಡಿ ಗೆದ್ದ ಗೊತ್ತಾ ನಿಮಗೆ? ನಮ್ಮ ರ್ಯಾಪರ್ ಯಾರು ಅವ್ರ
ನೀರು ಮಟನ ಎದುರು.
ಹೌದಾ?
ಅಂಬ್ರೆಲಾ.
ನೋಡ್ರಿ ಹುಲಿ ಹೆಂಗ್ ಛತ್ರಿ ಹಿಡ್ಕೊಂಡು ನಿಂತಾನು. ಬೈ ಯಾವ ಇದ್ರ ಲೆಂತ್ ಇದ್ದದ್ದು ಅಷ್ಟ ಕಟ್ರಿ ಈಗ ಅನ್ಕ ಸೆಂಟ್ರದು ಇರ್ಲಿ ಅವು.
ಸೀತೆ ಅಂತ ಪ್ರಾಣ ತಿನ್ನು.
ನೋಡ್ರಿ ಗಣಪತಿ ಮುಂದೆ ಎಂತ ಆಡಾಡತಾನ. ಬಹುಶಃ ನನ್ನ ಬ್ಲಾಗ್ ಚಲೋ ಇರೋದು ನೋಡಿದ್ದಿಲ್ಲ ಅನ್ಸೈತಿ ಅವ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನಮ್ಮ ಶಾಲೆಗೆ ಹಾಡ್ತಿದ್ವಿ ಹಾಡ ಮೂರನೇ ಕ್ಲಾಸ್ ಇದ್ದಾಗ. ಅದ ಲಾಸ್ಟ್ ಹಾಡಿದ್ನ. ಆಮೇಲೆ ಶಾಲೆಗೆ ಹೋಗ್ಲಿಲ್ಲ.
ಜಾನಪದ ಆಡಕತ್ತೇನು ಮುಂದೆ.
ಅಲ್ಲಿಂದ ಭಕ್ತಿ ಗೀತೆನ ಬಿಟ್ಬಿಟ್ಟು. ಹಾಯ್ ನೋಡ್ರಿ, ನಮ್ಮದ ಗಣಪತಿ ಹಬ್ಬದ ಪ್ರಯುಕ್ತ ಒಂದು ಸಾಂಗ್ ಮಾಡಾಕ ಇವರೆಲ್ಲರೂ ನಮ್ಮ ಸಪೋರ್ಟಿಗೆ ಬಂದರು. ಇದು ನಮ್ಮ ಶಾಲೆ, ನಮ್ಮ ಯರಗಟ್ಟಿ ಊರಿನ ಶಾಲೆ. ಇಲ್ಲಿ ಮ್ಯಾಗ ಒಂದು ಪೆಂಡಲ್ ಹಾಕತ್ತೀವಿ ಈಗ, ಹಿಂದೆ ಮುಂದೆ ಹಾಕೈತಿ. ಇಲ್ಲಿ ಗಣಪತಿ ಪೂಜೆ ಮಾಡಕ್ ನಮ್ಮ ಸ್ವಾಮಿಗಳು ಬಂದರು. ಒಂದೆರಡು ಹಿತ ವಚನಗಳನ್ನ ನೋಡಿರಿ. ಗಣಪತಿ ಬದಲು, ಹಬ್ಬದ ಬದಲು ಏನು ಅನ್ನಿಸ್ತದ ನಿಮಗೆ?
ಈ ಹಬ್ಬ ಹಿಂದೂ ಧರ್ಮದ ಸಾಂಕೇತಿಕ ಹಬ್ಬ. ಈ ಹಬ್ಬವನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಅತಿ ವಿಜೃಂಭಣೆಯಾಗಿ ಎಲ್ಲರೂ ಕೂಡಿ ನಡೆಸಿಕೊಡ್ಬೇಕಾಗಿ ವಿನಂತಿ.
Thank you. ಯಾರು ನೀನು? ಎಲ್ಲರೂ ಅದಾರ. ಇವ ನಮ್ಮ ಶಿವರಾಜ್ ಅಣ್ಣ. ಇವ ನೋಡ್ರಿ ಎಲ್ಲ ಬ್ಲಾಗ್ ಮಾಡೋ. ಈಗ ನಾ ವಿಡಿಯೋ ಮಾಡತ್ತೀನಿ. ಇವ್ರ ನಮ್ಮ ಕೊರಿಯೋಗ್ರಫಿಯನ್ನ ರೋಹಿತ್ ಅಣ್ಣ ಅಂತೇಳಿ, ಮೂಲತಃ ಧಾರವಾಡದವರು, ಅದರ ಬೆಳಗಾವ ಅಲ್ಲ, ಸಾರಿ, ಈಗ ಬೆಳಗಾವಕ್ಕೆ ಬಂದಾರ. ಬೆಂಗಳೂರ ಒಳಗ ವರ್ಕ್ ಮಾಡ್ತಿರ್ತಾರೆ. ಫಿಲಮ್ ಕಡೆ ಆಯ್ತು, ಧಾರಾವಾಹಿಗಳಾಯ್ತು, ಈ ಥರ ಕೊರಿಯೋಗ್ರಫಿ, ಆ್ಯಕ್ಟಿಂಗ್ ಎಲ್ಲ ಮಾಡ್ತಾರು. ಇವ್ರ ನಮ್ಮ ಕಡೆ ಹೆಸರು ಭರತ್. ಓಕೆ, ಇವ್ರ ಹೆಸರು ಭರತ್ ಅಂತೇಳಿ. ಇವರು ಅಣ್ಣ ರೋಹಿತ್ ಅಣ್ಣ ಅವ್ರ ಫ್ರೆಂಡ್. ಅವರು ಕೂಡ ಡ್ಯಾನ್ಸರ್ ಅದಾರ, ಕೊರಿಯೋಗ್ರಾಫರ್ ಅದಾರ, ಎಲ್ಲ ಅದಾರ. ಇಲ್ಲಿ ಇವ್ರು ಮೇನ್ ನಮ್ಮ ಪೆಂಡಲ್ದವರು. ನಮಗ ಮಳಿ ಬೆಳಿ, ಸಾರಿ, ಮಳಿ ಚಳಿ ಅನ್ನೋದೇ ತಂದು ಇಲ್ಲಿ ಪೆಂಡಲ್ ಹಾಕತ್ತಾರು. ಇವ್ ಸರಿ ಇಲ್ಲಿ ಇಲ್ಲಿ ಬಾ, ಏ ಬಾ ಇಲ್ಲಿ ಎಲ್ಕೆ.
ಯಾನ್ ಸರಿ ಇಲ್ಲ.
ಅವನು ಮಕ ಸ್ವಲ್ಪ ಸರಿ ಇಲ್ಲತ್ತೆ, ಅದಕ್ಕೆ ಓಡಿ ಹೋದ. ಆದ್ರೂ ತಲೆ ಕೆಡ್ಸ್ಕೊಬಿಡ್ರಿ, ನಾ ತೋರಿಸ್ತೀನಿ. ಇಲ್ಲದ ನೋಡಿ.
ಸತೀಶ್ ಅಣ್ಣ ಇವರೇ ಎಲ್ಲ ನಮ್ಗೆಲ್ಲ ಅಣ್ಣ.
ಹಬ್ಬದ ಬದಲ ಇದ್ರ ಬದಲ್ ನಿಮ್ಮ ಅನಿಸಿಕೆ ಹೇಳಿ.
ಹಾಂ ಅಣ್ಣ.
ಏನ್ರಿ, ಗಣಪತಿದು ಹಬ್ಬದ್ದು ಸಾಂಗ್ ಮಾಡ್ಯಾರಲ್ರಿ, ಭಾಳ ಚಂದ ಮಾಡ್ಯಾರ ಸಾಂಗ್. ಅದ ಗಣಪತಿದು ಗಣಪತಿದು
ಅಣ್ಣ ಮಾತಾಡ್ಬೇಕಾದ್ರೆ ಯಾರು ಕೈ ಅನ್ನಂಗಿಲ್ಲ.
ನೀಲ ನೀಲ ಮಾತಾಡಿಲ್ಲ.
ಗಣಪತಿದು ಹಬ್ಬದು ಏನ್ ಮಾಡ್ಯಾರಲ್ರಿ ಸಾಂಗ್, ಸಖತ್ತಾಗಿ ಮಾಡ್ಯಾರ. ಅದನ್ನ ಎಲ್ಲ ಅವರ ಫಾಲೋವರ್ಸ್, ನಮ್ಮ ಕರ್ನಾಟಕ ಜನತೆ ಎಲ್ಲ ನೋಡಬೇಕು, ನೋಡಿ ಅದೊಂದು ಮೆಚ್ಚುಗೆ ಪಡಬೇಕು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಡೆಕೋರೇಷನ್ ಎಲ್ಲ ರೋಹಿತ್ ಆನಂದ, ಭರತ್ ಆನಂದ ನಡೆದೈತಿ ಮತ್ತು ಟೀಮ್.
ಕೊರಿಯೋಗ್ರಾಫರ್ಸ್, ಪ್ರೊಡಕ್ಷನ್, ಆರ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ದು.
ಎಲ್ಲ. ಹೌದು, ಎಲ್ಲಾರು ಇದನ್ನ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಅರ್ಧ ಮಾಡ್ರಿ. ಭಾಳ ಅಕ್ಕಾವ ಎಲ್ಲ ಅರ್ಧ.
2, 2, 3, 4, 4. ಕಾಲ್ ಎತ್ತೈತೆ. Last position, 1, last position. 5, 6, 7, go. 1, 2, 3, 4.
ಅದನ್ನ ಮ್ಯಾಲ್ ಬೇಡ, ಇಲ್ಲಿ ತಲೆ ಕಡೆ.
ಬಾಡಿ ಫುಲ್ ಒಂದ್ ಸ್ವಲ್ಪ ಶೇಕ್ ಆಗೋಣ. 1, 2, 3, 4. Ready? Last position. 5, 6, 7, go. 1, 2, 3, 4.
ಅದನ್ನ ಸ್ವಲ್ಪ ಕಾಲು ಎತ್ತಿ ಇಟ್ಬಿಡ್ರಿ.
ಇದು ಫುಲ್ ಬಾಡಿ ಹೋಗ್ಲಿ. 1, 2, 3, 4, 5, 6, 7, 8. 1, 2, 3, 4.
Artist ready? ಹಾ, ಆಕ್ಷನ್.
ಆದ್ ಓಕೆ. ಹೋಗೋಣ ನೆಕ್ಸ್ಟ್ ಗಣಪತಿ ಅಣ್ಣ ಬರ್ರಿ, ಈಗ ಗಣಪತಿ ತರ ಕಮ ಹಂಗೆಲ್ಲ ಇದು ನೀ ಬಾರ
ಹಂಗೆ ಎತ್ತು ಬರ್.
Rolling, rolling, action.
ಆರಾಮ್ ಸ್ಲೋ ಬರ್ರಿ. ಬಂದ್ ಬಂದ್ ಲಾಸ್ಟಿಗೆ ಅವ್ರು ಆಕಿನ ಕೈ ಹಿಡ್ಕೊಂಡು ಇಲ್ಲಿ ಕೈ ಮುಗಿಯಾಕ ಬರ್ತಾರಲ್ಲ ಅಣ್ಣ, ಕೈ ಮುಗಿಯಾಕ ಬರ್ತಾರಲ್ಲ, ಅವಾಗ ಇಲ್ಲಿ ಮಠ ಬಂದು ಕನೆಕ್ಟ್ ಆದ್ರೆ ಸಾಕು. ಆಯ್ತು, ರೆಡಿ ಸೌಂಡ್ ರೋಲಿಂಗ್.
ನಾವನ
ಬಾಣ ನಿಮ್ಮದಿ ನಿನ್ ಬಿಟ್ಟು ಹೆಂಗ್ ಮಾಡ್ಲಿ ನಾ?
ನೀವು ಆಗ ಹೆಂಗ್ ನಿಂತೀರ ಹಂಗ ಪೊಸಿಷನ್ದಾಗ ನಿಂತ ಇಲ್ಲ, ರೋಲಿಂಗ್ ನಿಂತೀರಿ.
ನಾನು ರೋಲ್ ರೋಲ್ ಅಂದ್ರೆ ಬರ್ತಾರ. ಬಾಯ್ಸ್ ಬಾಯ್ಸ್ ಕ್ಲೋಸ್ ಕಲರ್ ಯಾಕ್ರಿ
ಸರಿಪ್ಪ. ಸರಿ ಆಡ ನೀ ಬರತ್ತಿ ನಾ ಅಲ್ಲ.
ಹುಡುಗರ ಹುಡುಗರ ಎಲ್ಲಾರು ಸ್ವಲ್ಪ ಈ ಕಡೆ ಬರ್ತೀರಪ್ಪ, ಈ ಕಡೆ ಈ ಕಡೆ ಈ ಕಡೆ, ಈ ಕಂಬದ ಈ ಕಡೆ ಬಂದ್ಬಿಡು, ಈ ಕಂಬದ ಈ ಕಡೆ.
ಸ್ಟೇಜ್ ಬಿಟ್ಟಲ್ಲ ಈ ಕಡೆ ಬರ್ರಿ.
ಹಾ
ಡೌನ್ ಇಟ್ಕೊಂಡು ಡೌನ್ ಇಟ್ಕೊ. ಇದು ಇದು ಬೇಡ ಬಂದ್ಬಿಡ್ತಾವ ಇಲ್ಲಿ ಕರೆಕ್ಟ್ ಆಗಿ.
ಹಾ
ಈ ಗ್ಯಾಪ್ನಾಗ ಅಲ್ಲಿ ಅಣ್ಣ ಬಂದ, ಅಣ್ಣ ಮತ್ತು ಇವರು ಲೇಡಿ ಬಂದಿರ್ತಲ್ಲ, ಈ ಗ್ಯಾಪ್ನಾಗ ಲೈಟಾಗಿ ಗಣಪನ ಬರ್ತಾನೆ.
ಹ್ಞೂ ಹ್ಞೂ
ಈ ವೈಡ್ ಆಂಗಲ್ ಆ ಸ್ಟೇಜ್ ಕಟ್ ಮಟ್ಟ ಅಷ್ಟೇ.
ಓಕೆ.
ಅಲ್ಲಿಂದ ಅಲ್ಲಿ ಬಂದ.
ಓಕೆ, ಏನಾರ ಮಾಡ್ರಿ. ನಮಸ್ಕಾರ, ನನ್ನ ಹೆಸರು ಬಾಳು ಬೆಳಗುಂದಿ ಅಂತ. ನಾನು ಈಗ
ಹಾಂ
ಒಂದು ಗಣಪತಿ ಹಾಡಿನ ವಿಡಿಯೋ ಮಾಡೀನ್ರಿ. ಗಜಾನನ ಗಣಪತಿ.
ಮೇಡಮ್ ಇಲ್ಲಿ ಮಕ ತೋರಿಸ್ರಿ ನಿಮ್ದು.
ಇಲ್ಲ.
ಅವರು ಇಬ್ರು ನಿಂತಾರ ಈ ಕಡೆ ಹಾಕ್ರಿ.
ಏ ಅಣ್ಣ ಭಾಳ ಇದನ್ನ ಆಕೈತದ. ಅವ್ರ ಇಬ್ರ ನಿಂತ್ರಲ್ಲಿ ಇದನ್ನ ಅನ್ಸಲ್ಲ.
ಎಲ್ಲ ಅಲ್ಲೇ ಬೇಡ.
ಹಾ, ಇರ್ಲಿ.
ಹಾಂ
ಕೈ ಮುಗಿಬೇಕು ಎಲ್ಲಾರು. ಮತ್ತೆ ನೀವೇನು ಗಣಪತಿ ಪಾಣಾರು.
ಯೂನಿಕ್.
ನಾನು ನಿಮ್ಮ
ಇವರು ಅವರ
ಇವರು ಅವರು, ನಾನು ನಾನು, ಇವರು ಇವರೇ, ಇವರು ಇವರೇ. ಇಲ್ಲಿ ನಾವು ಅದನ್ನ ಮಾಡಕ್ ಬಂದೆವು, ಸಾರಿ, ಇದನ್ನ ಮಾಡಕತ್ತೀವಿ.
ಇದನ್ ಮಾಡಾಕೈತೀವಿ. ಏನ್ ಮಾಡಕ್ ಬಂದಿದ್ರಿ?
ಇಲ್ಲಿ ಮಾಡ್ಬೇಕಂತೇಳಿ ಬಂದೀವಿ, ಇಲ್ಲಿ ಮಾಡಕತ್ತೀವಿ. ಮತ್ತೊಂದ್ ಕಡೆ ಮಾಡ್ಬೇಕು ಅನ್ಕೊಂಡಿದ್ದು.
ಬಿಡ್ರಿ. ಇದೇ ಚೆಕ್ ಚೆಕ್ ಮಾಡಿದ್ರಣ್ಣ ಅಲ್ಲಿ?
ಅದ್ ಮಾಡಿಲ್ಲ.
ಇಲ್ಲಿ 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 ಕೂದ್ಲ ಓಪನ್ ಬಿಟ್ಟರ ಚಕ್ ಚಕ್ ಆಮೇಲೆ ಹೋಗ್ಬೋದು.
ಅವ್ರ ಬಾಜು ನೋಡಿ ಹೆಡ್.
ಮ್ಯಾಗೊಂದ ಹೂವ ಇಟ್ಟರ ಚಕ್ ಚಕ್.
ನಾ ಹೆಂಗ್ ಮಾಡ್ಲಿ ಹೋಗ್ರ.
ಹಾ
ಅವ್ರು ಹೇಳಿದ ಪಟ್ಟಕ್ಕೆ ಒಂದ ಟೇಕ್ನ ಮಾಡ್ರಿ, ಇನ್ನ ಎರಡು ಟೇಕ್ ಮಾಡ್ಬೇಕು.
Okay okay okay,
ready ready boys.
ready, I am ready. ಹೂವ ಯಾರು ಕೊಡ್ತಾರೆ?
ಕೊರಿಯೋಗ್ರಾಫರ್
ಹೂವ ಯಾರು ಕೊಡ್ತಾರೆ?
ಇಲ್ಲಿ ಇಲ್ಲಿ ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ,
ಇಲ್ಲೇದಣ್ಣ, ಇಲ್ಲೇದವ.
ಮೇಲಿಂದ ಯಾರ ಹಿಂಗ
ಹಾ ನಾನು ಕೊಡ್ತೇನೆ, ನಾನು ಕೊಡ್ತೇನೆ.
ನಾನೇ ಕೊಡ್ತೀನಿ.
ಏ ಒಂದ್ ಸ್ವಲ್ಪ ಹಿಂಸರಿಪ್ಪ ಅಣ್ಣ, ಏ ಒಂದ್ ಸ್ವಲ್ಪ ಇತ್ತ ಬರ್ರಿ, ಇತ್ತ
ಬಾ ಬಡ ಬಡ ಬಾ. ನೀವು ಹೋಗಪ್ಪಿ ಅಣ್ಣ, ಹೋಗ ಅಣ್ಣ ಹೋಗ.
ಹೋರಿ ಹೋರಿ ಹೋರಿ, ನೀವು ಹೋದ ಬಾ, ಎಲ್ಲಿ ಹೋದ ಬಾಲ, ನೀ ಬಾ.
ಎಲ್ಲೋದ್ರು ಹುಡುಗ ಬಾ
ಆಣಿ ಆಣಿ ಇದ್ದಂಗ ಎತ್ತರ ಕಾಣ್ತಿ.
ಸಾಗರ.
ಹಾ, ಅವ್ನ್ ಎತ್ತರ ಕಾಣ್ತಾನ ಅದಕ್ಕೆ.
ಅಲ್ಲಿ ಹೊಲಸಿರೋದು ಕಾಲಾಗ.
ಅಣ್ಣ, ಆ ಕಡೆ ಜಂಪ್ ಆಗ.
ಅಣ್ಣ.
ಹಾ, ಶಿಫ್ಟ್ ಶಿಫ್ಟ್. ಹಾ, ಸ್ಟಾಪ್.
ಏ ಹುಲಿ.
ಅಷ್ಟೇ. ಬಾ ನೀ ಕಡೆ ಬಾ. ಓಯ್ ಬಾಪ, ಕರೆಯತ್ತಿಲ್ಲ ಈ ಕಡೆ ಬಾ, ಈ ಕಡೆ ಬಾ.
ಹಾ.
ಹುಲಿ ಜಿಗಿದಾಡ್ದತ್ಲ ಮಂದ್ಯಾಗ. ಹುಲಿಗೆ ಅಂಜಿಕೆನೇ ಇಲ್ಲ ನೋಡ್ ಮಾವ.
ಏ ಜಂಪ್ ಹೊಡಿ ಒಂದ. ನೋಡಿ, ಏ ಹೊಡಿ ಹೊಡಿ ಹೊಡಿ. ಎಲ್ಲಾರು ದಿಂಗ್ ಹೊಡಿಬೇಕು, ಹೊಡಿ.
ಅಡಿ ಅಡಿ ಪಟ್ಟಕ.
ಏ ಹೊಡಿ ಹೊಡಿ.
ಹುಲಿ ಮಂದ್ಯಾಗ ಜಿಗಿದಾಡಂಗಿಲ್ಲ ಹಂಗ, ಮಂದಿಗೆ ಅನ್ಸತೆ.
ಎಲ್ಲ ಇವ್ರ ಬುಲ್ಬುಲ್ ಪಿಕ್ಚರ್ನಾಗ ಅಂಬರೀಶ್ ಸರ್ ಹೇಳಿದ ಮಾತು ಸೀರಿಯಸ್ ತಗೊಂಡ ನಾವು.
ಏನತ್ತ?
ನಮ್ಮ ಶಕ್ತಿ ಯಾವಾಗ ಬೇಕು ಅವಾಗ ಮಾತ್ರ ಪ್ರದರ್ಶನ ಮಾಡ್ಬೇಕು.
ಹಾ.
ಹಂಗಾಗಿ ಅಲ್ಲಪ್ಪ, ಯಾರ ಕೇಳ್ರಿ ಮಾತು ಹೇಳ್ಕೊತೀನಿ, ನಿನಗೂ ಗೊತ್ತಿಲ್ಲ ಐತ್ ನಾ.
ಇವ್ರನ್ನೊಬ್ರನ್ನ ಆ ಕಡೆ ಹಾಕ್ರಲ್ಲ ಅಣ್ಣ, ನೀವು ಆ ಕಡೆ ಹೋಗ್ರಲ್ಲ. ಹೋಗ್ರ ನೀವು ಹೋದ ಜಂಪ್ ಜಂಪ್ ಹಾಕ್ರಿ.
ಹಾಯ್ ಹಾಯ್ ಹಾಯ್.
ಇವ ಜಲಿಗಿಟ್ಟು ಸುನಿಯ ನೋಡ್ಪದ ಇವನ ತೋನ.
ಅವ್ರನ್ನ ಜಲಿಕಟ್ಟಿ ಎಲ್ಲಾರ್ದ.
ಹಾ.
ಓಕೆನ.
ಬಾನ್ ಬಾನ್.
ಗೊತ್ತಿಲ್ಲ ನಿಮಗೆ ಬಿಡು, ಒಂದೇ ಮಾತು ತರಗತಿಲ್ಲ.
ಮುಗಿಸು ಸಮಾಧಾನ ತಗೋ, ಯಾಕೆ ತ್ರಾಸ ಒಳಗತ್ತಿ? ಶಾಂತಿ.
ಶಾಂತಿ ಕಾಪಾಡಿ.
ಗಣಪತಿ ಪ್ರಪದ್ಯಾಮಿ ಸಿದ್ದೇಶಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವ ಭವಸ್ಮವಾನ್ ಭವದ್ಭವಾಯ ನಮಃ. ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಜ್ಯೇಷ್ಠಾಯ ನಮಃ. ಮನೋನ್ಮನಾಯ ನಮಃ. ಗುರೇಭ್ಯೋ ತಗುರೇಭ್ಯೋ ಘೋರಗುರುದ್ರಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ.
ನಮಗಂತೂ ಕೊಡ್ಲಿ, ಅವ್ರು ಬರ್ರಿ, ದೇವ್ರು ಕೊಡ್ಬರ್ರಿ.
1 ಕೋಟಿ ಮನ್ಯಾರ ಕೊಡ್ಬೇಕಲ್ಲ.